ಇಷ್ಟು ದಿವಸ ಹಣ ವ್ಯವಸ್ಥೆ ಎಲ್ಲಿ ಹೋಗಿದೆ ಅಂತ ಹೇಳಿದರೆ, BJP ಹಿಂದಿನ ಸರ್ಕಾರ ಮಾಡಿರ್ತಕ್ಕಂಥದ್ದು ಕಾರ್ಯಕ್ರಮಗಳನ್ನು ಘೋಷಣೆ ಮಾಡ್ತಾರೆ, ಅದಕ್ಕೆ ಹಣದ ವ್ಯವಸ್ಥೆ ಇಟ್ಟಿರಲಿಲ್ಲ. ನಾನು ಎಷ್ಟೊಂದು ಸತಿ ನಿಮಗೆಲ್ಲ ಹೇಳಿದ್ದೀನಿ, ನನ್ನ ಇಲಾಖೆಯಲ್ಲೇ ಸುಮಾರು 2,500ರಿಂದ 3,000 ಕೋಟಿ ಬರೀ ನನ್ನ ಇಲಾಖೆ, ಒಂದು ಇಲಾಖೆ. ನೀವೆಲ್ಲ ಇಲಾಖೆನೂ ತೊಗೊಂಡ್ರೆ ಸಿಕ್ಕಾಪಟ್ಟೆ ಇರ್ತದೆ. PWDದು ಇದೆಲ್ಲ ಚುನಾವಣೆ ಸಂದರ್ಭದಲ್ಲಿ ನೀವೆಲ್ಲ ನೋಡಿದ್ರಿ, ಹಾಗೆ ಘೋಷಣೆ ಮಾಡೋದು, ಗುದ್ಲಿ ಪೂಜೆ ಮಾಡೋದು ಎಲ್ಲ ಇದನ್ನು ಅದ್ರದ್ದೆಲ್ಲದೂ ಕೂಡ ಮತ್ತು ಹಳೆ ಬ್ಯಾಲೆನ್ಸ್ ಇರ್ತಕ್ಕಂಥದ್ದು ಕೊಟ್ಟಿರೋದ್ರಿಂದ ಸ್ವಲ್ಪ ಇನಿಷಿಯಲಿ ನೀವು ಕೂಡ ಓ ಇಲ್ಲ ಸ್ವಲ್ಪ ಏನೋ ಗೊಂದಲ ಇದೆ ಅಭಿವೃದ್ಧಿಗೆ ಅಂತ. ಅಭಿವೃದ್ಧಿಗೆ ಏನು ಗೊಂದಲ ಇರಲಿಲ್ಲ. ಒಂದು ತಿಳ್ಕೊಳ್ಬೇಕು, ಹಣದ ವ್ಯವಸ್ಥೆನ ಇವತ್ತು ನೇರವಾಗಿ ಜನರ ಜೋಬಿಗೆ ಹಾಕ್ತಕ್ಕಂಥ ಇಲ್ಲ ಮನೆಗೇನೆ ತಲುಪಿಸ್ತಕ್ಕಂಥ ವ್ಯವಸ್ಥೆನ ಮೊನ್ನೆ ಸಿದ್ದರಾಮಯ್ಯ ಸರ್ಕಾರದವರು ನಾವೇನು ಗ್ಯಾರಂಟಿ ಯೋಜನೆಯಲ್ಲಿ ಮಾತು ಕೊಟ್ಟಿದ್ದೀವಿ ಅದು ಕೊಟ್ಟಿದ್ದೀವಿ. ಇದಾದ ಮೇಲೆ ಇನ್ಮೇಲಿಂದ ಈ ಥರದ ಕಾರ್ಯಕ್ರಮಗಳನ್ನು ಈಗ ನಮ್ಮ ಭಾಗನೂ ಅಷ್ಟೇ ಆಯ್ತು. ಈಗ ಮೋಸ್ಟ್ಲಿ ಇನ್ನೊಂದು ಬೋಸರಾಜ್ ಅವ್ರಿಗೂ ಹೇಳಿದ್ದೀನಿ, ಬ್ಯಾರೇಜ್ದು ಉದ್ಘಾಟನೆ ಮಾಡ್ತಕ್ಕಂಥ ಇದೆ, ಅದು ಬಜೆಟ್ ಘೋಷಣೆ ಮಾಡಿದ್ದು. ಈ ಥರ ಕಾರ್ಯಕ್ರಮಗಳನ್ನು ಇನ್ನು ಮೇಲೆ ಅತಿ ಹೆಚ್ಚು.
ಆಗಲ್ಲ ಸರ್, ಈಗ 10 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮೂಲಕ ಎಲ್ಲರೂ ಬಾಯಿ ಮುಚ್ಚಿದಂಗೆ ಆಯ್ತು ಒಂಥರ ವಿಪಕ್ಷದವ್ರದ್ದು. ಅನುದಾನ ಕೊಟ್ಟಿಲ್ಲ, ಅನುದಾನ ಕೊಟ್ಟಿಲ್ಲ ಅಂತ ಹೇಳಿ ಆರೋಪ ಆಯ್ತು
ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ವಿಪಕ್ಷದವ್ರಿಗೆ 10 ಕೋಟಿ ಆದಮೇಲೆ ಮತ್ತೆ ಬಾಯಿ ಬಿಚ್ಚೋದು ಬಿಚ್ಚೇ ಬಿಡ್ತಾರೆ ಅವರು. ಅವ್ರಿಗೆ ಇನ್ನೇನು ಕೆಲಸ ಇಲ್ಲ ಅವರಿಗೆ. ನಾವು ಅದಕ್ಕೆ ಉತ್ತರ ಕೊಡಬಾರ್ದು. ನಾವು ಡೆವಲಪ್ಮೆಂಟಿಗೆ ನಾವು ಏನು ನಮ್ಮ ಕೆಲಸ ಕರ್ತವ್ಯ ಇರ್ತದೆ ಅದು ಮಾಡಬೇಕು. ನೀವು 10 ಕೋಟಿ ಕೊಟ್ಮೇಲೆ 100 ಕೋಟಿ ಕೊಡ್ರಿ ಅಂತಾರೆ, 100 ಕೋಟಿ ಕೊಟ್ಟ ಮೇಲೆ ಇದು. ಬಟ್ ಏನಾಗಿದೆ, ಯಾಕೆ ಲೇಟ್ ಆಗಿದೆ ಅದನ್ನು ಅರ್ಥ ಮಾಡ್ತಕ್ಕಂಥದ್ದು. ಯಾಕೆಂದರೆ ಆ್ಯಕ್ಚುಲಿ ಅವ್ರದ್ದು ತೊಂದರೆ ಇತ್ತು. ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡೋದು ನಾನು ನಿಮಗೆ ಹೇಳ್ತೀನಿ, ಒಂದೊಂದು ಗ್ರಾಮ ಪಂಚಾಯತಿಗೆ ನೀವು ಲೆಕ್ಕ ತಗೊಳ್ಳಿ, ಒಂದು ಗ್ರಾಮ ಪಂಚಾಯತಿಗೆ ಹಣ ಸುಮಾರು 8 ಕೋಟಿ 9 ಕೋಟಿ ಒಂದು ಗ್ರಾಮ ಪಂಚಾಯತಿಗೆ ನೇರವಾಗಿ ಜನರ ಮನೆಗೆ ಬಂದಿದೆ ಅಂತ ಹೇಳಿದರೆ ಇದಕ್ಕೆ ಒಳ್ಳೆ ಕಾರ್ಯಕ್ರಮನ ಅಲ್ವೋ ಹೇಳಿ ನೋಡೋಣ. ಅದಕ್ಕೆ ಆ ಸಂದರ್ಭದಲ್ಲಿ ಸ್ವಲ್ಪ ಇದನ್ನು ಹೇಳೋದು, ಈ 10 ಕೋಟಿ ಅಂದಮೇಲೆ ಬಾಯಿ ಮುಚ್ಚೋ ಪ್ರಶ್ನೆ ಅಲ್ಲ, ನಮ್ಮ ಕರ್ತವ್ಯ. ಸಿದ್ದರಾಮಯ್ಯ ಇನ್ನೂ ಜಾಸ್ತಿ ಕೊಡ್ತಾರೆ, ಅದು ವಿಶ್ವಾಸ ಇಟ್ಕೊಳ್ಳಿ.
ಸರ್, ಪಕ್ಷದಲ್ಲಿ ಕೆಲವೊಂದು ದಿನಗಳಲ್ಲಿ ಸಾಕಷ್ಟು ಗೊಂದಲ ಆಗ್ತಿದೆ ಅಂತೇಳಿ ಸುರ್ಜೇವಾಲಾ ಅವರು ಬಂದಿದ್ದಾರೆ.
ಸರ್, ಈ ಸೊತ್ತಿಂದು ಬಹಳ ಸಮಸ್ಯೆ ಇದೆ
ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎಲ್ಲರೂ ಬಾಯಿ ಮುಚ್ಕೊಂಡು ಕೆಲಸ ಮಾಡ್ಬೇಕಂತ. ಈಗ ನನಗೆ ಬಾಯಿ ಬಿಚ್ಚಿಸೋದಕ್ಕೆ ನೀವು ವ್ಯವಸ್ಥೆ ಮಾಡಿದ್ರೆ ನಾ ಬಾಯಿ ಬಿಚ್ತೀನಿ ಅನ್ಕೊಂಡಿದ್ದೀರಾ? ನೋ, ನಾನು ಮುಂಚೆಯಿಂದ ಅಲ್ಲ ರೀ, ಬಾಯಿ ಮುಚ್ಕೊಂಡಿರಿ ಅಂತ ನನಗೆ ಹೇಳಿದ್ಮೇಲೆ ನೀವ್ಯಾಕೆ ಬಾಯಿ ತೆಗಿತಾ ಇದ್ದೀರಾ?
ಸರ್. ಅಕ್ಟೋಬರ್ಗೆ ಬದಲಾವಣೆ ಆಗುತ್ತೆ ಅಂತ.
ನೀವು ಬಾಯಿ ತೆಗೆದ್ರೂ ನಾನು ಉತ್ತರನೇ ಕೊಡಲ್ಲವೇ? ಯಾಕೆಂದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಾರೆ ಬಾಯಿ ಮುಚ್ಕೊಂಡು ಕೆಲಸ ಮಾಡಿ ಅಂತ. ಬಾಯಿ ಮುಚ್ಕೊಂಡು ಕೆಲಸ ಮಾಡ್ತೀವಿ
ಸರ್. ಈ
ಯಾವುದೇ
ತಲೆ.
ಸ್ವತ್ತಿಂದು ಬಹಳ ಸಮಸ್ಯೆ ಇದೆ ಸರ್.
ಭಿನ್ನಮತಗಳಿಲ್ವಾ ಸರ್?
ಹಾಂ ಹಾಂ
ಪಾಲಿಕೆಯಲ್ಲಿ ಎಲ್ಲ ಭ್ರಷ್ಟಾಚಾರ ನಡೀತಾ ಇದೆ ಪಾಲಿಕೆಯಲ್ಲಿ.
ಇಲ್ಲ, ಪಾಲಿಕೆದು ನನಗೆ ಕಂಪ್ಲೇಂಟ್ ಬಂದಿದೆ, ಒಂದು ಕಂಪ್ಲೇಂಟ್ ಕೂಡ ಏನೋ ಆಗಿದೆ ಅಂತಕ್ಕಂಥದ್ದನ್ನು ಅದನ್ನು ನಾನು ರಿವ್ಯೂ ಮಾಡಿ ಒಂದು ನಿಮಗೆ ವಿಶ್ವಾಸವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಸಂದರ್ಭದಲ್ಲಿ ಎಲ್ಲೇ ಭ್ರಷ್ಟಾಚಾರ ಆದರೆ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸ್ತಕ್ಕಂಥದ್ದು ವ್ಯವಸ್ಥೆಗೆ ಕಟ್ಟುನಿಟ್ಟಿನ ಕ್ರಮವನ್ನು ನಮ್ಮ ಅಧಿಕಾರಿಗಳು, ಹೈಯರ್ ಆಫೀಸರ್ಸು, ಜಿಲ್ಲಾಡಳಿತ ಇರ್ಬೋದು ಮತ್ತು ರಾಜ್ಯ ಮಟ್ಟದಲ್ಲಿ ನಾವು ಮಾಡ್ತೀವಿ. ಅದನ್ನು ವಿಶ್ವಾಸ ಇಟ್ಕೊಳ್ಳಿ.
ಸರ್, ಈ ಸ್ವತ್ತಿಂದು ಬಹಳ ಸಮಸ್ಯೆ ಇದೆ.
ಅದು ಅಲ್ಲ.